ಜಿಲ್ಲಾ ಅಧ್ಯಕ್ಷ
MK News 9 NTV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್.
ಬೆಳಗಾವಿ ಜಿಲ್ಲೆಯ ಸವದತ್ತಿಯ ಯಲ್ಲಮ್ಮನ ದೇವಸ್ಥಾನಕ್ಕೆ ಕುಟುಂಬ ಸಮೇತವಾಗಿ ದರ್ಶನಕ್ಕೆ ಅಂತ ಹೇಳಿ ಬಂದಿದ್ದರು. ಅಲ್ಲಿ ದರ್ಶನವನ್ನು ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಅವ್ರ ಜೊತೆಗೆ ಅವರ 7-8 ತಿಂಗಳದ ಮಗುನೂ ಸಹ ಇತ್ತು. ಹಸಿವಿನಿಂದ ಮಗು ಅಳತ್ತಿರ್ಬೇಕಾದ್ರೆ ಆ ಮಗುವಿನ ತಾಯಿ ಆ ಕೂಸಿಗೆ ಅಲ್ಲೇ ಒಂದು ಸ್ವಲ್ಪ ಕೂಡಿಸಿ ಏನೋ ಆಹಾರವನ್ನು ತಿನ್ನಿಸ್ಬೇಕು ಅಂತ ಹೋದಾಗ ಅಲ್ಲಿ ಕರ್ತವ್ಯದಲ್ಲಿದ್ದಂಥ ಒಬ್ಬ ಹೋಮ್ಗಾರ್ಡ್ ಆ ಒಂದು ಅಮಾನವೀಯವಾಗಿ ಆ ಒಂದು ಕೂಸಿನ ಮೇಲೆ ಕರುಣೆ ಇಲ್ಲಾರ್ದಂತೆ ರಾಕ್ಷಸರಂತೆ ಅವ್ರ ಮೇಲೆ ಇಲ್ಲಿ ಕುತ್ಕೊಳ್ಬೇಡ್ರಿ, ಇಲ್ಲಿಂದ ಎದ್ದು ಹೋಗ್ರಿ ಅಂಥೇಳಿ ದಬ್ಬಾಳಿಕೆಯನ್ನು ಮಾಡಿದ್ದಾರೆ. ಆವಾಗ ಇವ್ರಿಗೆ ಅವ್ರಿಗೆ ಸ್ವಲ್ಪ ವಾಗ್ವಾದ ಆಗಿದೆ. ಆನಂತರ ಬೇಡ ಇವ್ರ ಜೋಡಿ ಸಹವಾಸ ಅಂಥೇಳಿ ವಾಪಸ್ಸು ಅಡ್ಡಪ್ಪ ಮತ್ತು ಅವರ ಮನೆಯವರು ಆ ಪಾಪುನ ಕರ್ಕೊಂಡು ಮುಂದ್ಗಡೆ ಹೋಗಿ ಊಟ ಮಾಡಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಆ ಹೋಮ್ಗಾರ್ಡು ಒಬ್ಬ ಪೊಲೀಸ್ನನ್ನು ಕರ್ಕೊಂಡು ಬಂದಿದ್ದಾರೆ. ಪೊಲೀಸ್ನನ್ನು ಕರ್ಕೊಂಡು ಬಂದು ನಮ್ಮ ಅಣ್ಣಪ್ಪ ಅವರಿಗೆ ಹಿಂದಿನಿಂದ ಬಂದು ಆ ಪೊಲೀಸ ಏನೂ ಮಾತುಕತೆ ಮಾಡಿಲ್ಲ, ಏನು ಘಟನಾವಳಿಗಳಾಗಿದೆ ಕೇಳ್ಕೊಂಡಿಲ್ಲ. ಆದರೆ ತಕ್ಷಣದೊಳಗೆ ಹಿಂದಿಂದ ಬಂದು ರಾಕ್ಷಸರಂತೆ ಒಬ್ಬ ಅವನು, ಪೊಲೀಸ್ ಅನ್ನೋದಕ್ಕೆ ಅನ್ಫಿಟ್ ಅವನು. ಅವನು ಅಮ್ಮನ ದೇವಸ್ಥಾನ ಪವಿತ್ರವಾದಂಥ ದೇವಸ್ಥಾನ, ಅಲ್ಲಿ ಹಿಂದೂ ಭಕ್ತರು ಹಿಂದೂಗಳು ನಾವು ಶ್ರದ್ಧಾಭಕ್ತಿಯಿಂದ ಹೋಗ್ತಿರ್ಬೇಕಾದ್ರೆ ಪೊಲೀಸರು ಗುಂಡಾಗಿರಿ ಮಾಡ್ತಾರೆ. ಅಲ್ಲಿ ಈ ರೀತಿಯಾಗಿ ಹೋದಂಥ ಭಕ್ತರಿಗೆ ಈ ರೀತಿಯಾದಂಥ ಪ್ರಸಾದ ಕೊಡ್ತಾ ಇದ್ರಿ, ನೀವು ಹೊಡೆತ ಕೊಡ್ತಾ ಇದ್ರಿ, ಅವ್ರಿಗೆ ಆ ರೀತಿಯಾಗಿ ಬರುವಂಥ ಭಕ್ತರ ಜೊತೆ ನಡ್ಕೊಳ್ಳುವಂಥ ರೀತಿನ ಇದು. ಏನು ತಪ್ಪಾಗಿದ್ದರೆ ಅದಕ್ಕೆ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಬೇಕು ಅನ್ನುವಂಥ ಪರಿಜ್ಞಾನ ಇಲ್ಲ. ಒಂದು ದೇವಸ್ಥಾನದ ಆವರಣದೊಳಗೆ ಗುಂಡಾಗಿರಿ ಮಾಡ್ತೀರಿ, ರೌಡಿಗಿರಿ ಮಾಡ್ತೀರಿ ಪೊಲೀಸರಾಗಿ, ನಾಚಿಕೆ ಬರೋದಿಲ್ಲ ನಿಮಗೆ. ಸೊ ಇಂಥ ಒಂದು ಘಟನೆಯನ್ನು ನಾವು ಭಾಳ ಗಂಭೀರವಾಗಿ ತೊಗೊಂಡಿದ್ದೀವಿ. ಈಗಾಗಲೇ ಆ ಪೊಲೀಸರ ಮೇಲೆ FIR ಅನ್ನು ದಾಖಲೆ ಮಾಡಿದ್ದೀವಿ. ಪೊಲೀಸ್ ಇಲಾಖೆ ಈ ರೀತಿ ಗುಂಡಾವರ್ತನೆ ಮಾಡಿದರೆ ನಿಮ್ಮ ಡ್ರೆಸ್ಸಿನ ಮದ ಸಾಮಾನ್ಯ ಜನರಿಗೆ ಆ ಯಲ್ಲಮ್ಮನ ದೇವಸ್ಥಾನದ ಬರುವಂಥ ಭಕ್ತರ ಮೇಲೆ ನೀವೇನಾದರೂ ತೋರಿಸಿದ್ರೆ ತಕ್ಕ ಉತ್ತರವನ್ನು ಕೊಡ್ತೀವಿ ಅನ್ನುವಂಥದ್ದನ್ನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ನಾಳೆ ದಿವಸ ನಾವೆಲ್ಲ ಇಡೀ ರಾಜ್ಯದಿಂದ ಯೋಚನೆಯನ್ನು ಮಾಡ್ತಾ ಇದ್ದೀವಿ. ನಾಳೆ ಎಲ್ಲರೂ ಸಹಿತ ನಾವು ಚರ್ಚೆಯನ್ನು ಮಾಡಿ ಯಲ್ಲಮ್ಮನ ದೇವಸ್ಥಾನದಲ್ಲಿ ನಡೀತಾ ಇರುವಂಥ ಇಂಥ ಗುಂಡಾಗಿರಿಗೆ, ಆ ಯಲ್ಲಮ್ಮನ ದೇವಸ್ಥಾನದಲ್ಲಿ ಭಕ್ತರ ಜೊತೆ ನಡ್ಕೊಳ್ತಾ ಇರುವಂಥ ನಡವಳಿಕೆಗಳಿಗೆ, ಅಲ್ಲಿಯ ವ್ಯವಸ್ಥೆಗಳಿಗೆ ರೋಷ ಹೋಗಿದೆ ಸಮಾಜ ಇವತ್ತು. ಇಂಥ ವ್ಯವಸ್ಥೆಯ ವಿರುದ್ಧವಾಗಿ ನಾವು ನಾಳೆ ದಿವಸ ಎಲ್ಲರೂ ಮೀಟಿಂಗ್ ಮಾಡಿ ಮುಂದೆ ದೊಡ್ಡ ಪ್ರಮಾಣದ ಹೋರಾಟದ
ವರದಿ ಮಹೇಶ್ ಪಾಟೀಲ್, MK News 9 NTV Kannada.
ತಗೊಂಡಿದ್ದೀವಿ.